Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಸಕ್ಕತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಗೊತ್ತಲ್ಲ ನಿಮಗೆ, ಯಾವಾಗಲೂ ಬಿಂದಾಸ್, ಯಾರೇನೇ ಅಂದರೂ ನಾನು ತಲೆ ಕೆಡಿಸ್ಕೊಳ್ದೆ ಬಿಂದಾಸ್ ಆಗಿರ್ತೀನಿ. ಇವತ್ತು ಅಮ್ಮನೂರಲ್ಲಿ ಒಂದು ಗೃಹ ಪ್ರವೇಶ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹೇಮು ಹಾಸ್ಟೆಲ್ಗೆ ಹೋಗಿ, ನನ್ನ ಮಗ ಇದನ್ನಲ್ಲ ಈ ಹಾಸ್ಟೆಲು, ಅಲ್ಲಿಗೆ ಹೋಗಿ ಅವನ್ನ ಕರ್ಕೊಂಡು, ಅವನಿಗೂ ಸ್ವಲ್ಪ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿಂದ, ಸ್ವಲ್ಪ ಚೈನ್ ಸಿಗಲಿ ಅಂದ್ಬಿಟ್ಟು ಅವನು ಸ್ಕೂಲಿಗೆ ಕರ್ಕೊಂಡು ಹೋಗಿ, ಸಾರಿ ಸ್ಕೂಲಿಂದ ಅವನು ಸ್ವಲ್ಪ ಗೃಹ ಪ್ರವೇಶಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೋದೆ. ಅವನು ಕರ್ಕೊಂಡು ಅಮ್ಮನ ಮನೆಗೆ ಹೋದೆ. ಪಕ್ ಅಮ್ಮಂದು ಪಕ್ಕದ ಮನೆಯೇ ಗೃಹಪ್ರವೇಶ. ಅಂದರೆ ನನಗೆ ಅಣ್ಣ ತಮ್ಮದಿರು ಅಂತಾರಲ್ಲ, ಆ ಥರ ನನ್ನ ಚಿಕ್ಕಮ್ಮ ಆಗಬೇಕು, ಚಿಕ್ಕಪ್ಪ ಅವ್ರ ಮನೆ ಗೃಹಪ್ರವೇಶ. ಅವ್ರ ಮನೆಯೂ ನಮ್ಮ ಮನೆಯೂ ಮಧ್ಯೆಗೆ ಗೋಡೆ ಇತ್ತು, ಜಾಯಿಂಟ್ ಆಗಿತ್ತು. ಅವರಿಗೆ ಎಷ್ಟು ಬಂದಿದೆ ಅಷ್ಟು ನೋಡ್ದಾಕಿ ಅದೇ ಜಾಗದಲ್ಲಿ ಅವರು ಮನೆ ಕಟ್ಕೊಂಡಿದ್ದಾರೆ. ಇದು ನೋಡ್ತಾ ಇರ್ಬೋದು ನಿಮ್ಮ ನಮ್ಮ ಅಮ್ಮನ ಮನೆ. ಫುಲ್ಲು ಉದ್ದ ಓಣಿ ಥರ ಅಮ್ಮನ ಮನೆ ನಮ್ಮದು. ನೋ ನೋಡ್ತಾರೆಲ್ಲ ಬಂದವರೆಲ್ಲ ಏನು ಹೇಳ್ತಾರೆ ಅಂದರೆ, ಇದೇನು ಹಾವಿನ ಬಾಲ ಇದ್ದಂಗಿದೆ ನಿಮ್ಮ ಮನೆ ಅಂತಾರೆ. ಅಷ್ಟು ಉದ್ದ ಇದೆ ನಮ್ಮ ಮನೆ. ಆದರೂ ನಮ್ಮ ಅಮ್ಮನ ಮನೆ ನೋಡಿದಾಗಂತೂ ನನಗೆ ಸಖತ್ ಖುಷಿ ಆಗ್ಬಿಡುತ್ತೆ ಯಾವಾಗಲೂ. ಅದು ಏನು ಹೇಳ್ತಾರೆ, ನನಗಂತೂ ಓದಿಟ್ಕೆ ನಮ್ಮಪ್ಪ ಯಾವ ಜಾಗದಲ್ಲಿ ಕುತ್ಕೋತಿದ್ರು ಅದೇ ನನಗೆ ನೆನಪು ಬರೋದು.
ನಮ್ಮ ಕಡೆ ಮೂರು ಮನೆಗೆ ಬರ್ದಂಗೆ ಆಗ ಅಲ್ಲಿ ಹೋಗಿ ಎಲ್ಲ ಕಂಪ್ಲೇಂಟ್ ಮಾಡಿ ನಾವು ಕೊಡಕ್ಲ ಅಂದ್ರೆ ಗಿಡಕ್ಕೆ ತಿರ್ಸ್ಕೊಬಿಡ್ತಾನೆ.
ಹಾ, ಆಡವ ನಾನು ಆಟಾಡವ ಬಬ್ಲು.
ತಿರ್ಸ್ಕೊಬಿಡ್ತಾನೆ, ಕಡೆಗೆ ನೀರು ಬರಕಲ್ಲ. ನಾವು
ಲೆಕ್ಕದಲ್ಲಿ ಕೇಳಿಸ್ಕೊಂಡು
ಇಲ್ಲಿ
ಹ್ಞೂ ಕೆಳಗೆ ಬರ್ಬೇಕು, ನಾವೇ ಬೋರ್ ಯಾರು ಮಾಡ್ತೀವಲ್ಲ.
ಹಾಯ್ ಮಾಡು. ಹಾಯ್ ಏನು
ಈಗ ಬಂದಾಗ ಬಿಡ್ತಾನೆ, ಒಂದ್ ಎರಡು ಮೂರು ದಿವ್ಸ ಬಂದಾಗ.
ಆಯ್ ಅವನ್ ಚಂದ ಆಯ್ ಬಂಧುಗಳೇ.
ಇಲ್ಲಿ ಇಲ್ಲಿ
ಯಾವ್ ನೀವ್ ಹೆಂಗಂತೀರಿ ಹಂಗೆ ಅನ್ನೋದು.
ಯಾರ
ಹಾಯ್ ಬಂಧುಗಳೇ.
ಅವನಿದ್ರ ಅವನ್ ಕೈ. ಏನಪ್ಪ ಕುದ್ರೆ
ಸ್ಕೂಲ್ಗೆ ಹೋಗೋನೆ.
ಸ್ಕೂಲ್ಗೆ ಹೋಯ್ದಾನ ಅವನು.
ಸ್ಕೂಲ್ಗೆ ಹೋಗೋಣ ಬಬ್ಲು ಅಣ್ಣ, ಏನಕ್ಕೆ ಕಳಿಸ್ತೆ? ಇಟ್ಕೊಳ್ಳಿವೆ, ನಾವ್ ಗೊತ್ತಿದ್ವಲ್ಲ.
ಬಬ್ಲಣ್ಣ ಯಾವ್ದೆಲ್ಲ ಹೋಯ್ತು?
ಇಲ್ಲ
ಯಾವ್ದ್ರಲ್ಲಿ ಹೋಯ್ತು ಸ್ಕೂಲ್ಗೆ?
ಇಲ್ಲ, ಅತ್ತೆ ನೋಡು,
ನೀನ್ ಯಾತ್ರಲ್ಲಿ ಹೋಯ್ತೀಯ? ನೀನ್ ಹೋಗಲ್ವಾ?
ಕುದುರೆಲ್ಲ ಹೋಯ್ತೀನಿ.
ಬೈಕಲ್ಲಿ ಹೋಯ್ತದ, ನೀ ಕರ್ಕೊಂಡೋಯ್ತೀಯ? ಹೋತೆ ಆಮೇಲೆ ದಬ್ಬ ಕಲಿಸ್ತೇವ ಈ ಕಡೆಗೆ ಸುಮ್ನೆ.
ಕೂತ್ಕೋ ನೀನು, ಕೂತ್ಕೋ ಕೂತ್ಕೋ. ಆಗ ಶಿಶುವಾರದಲ್ಲಿ ಮೇಲೆ ಐತೆ ಛತ್ರ ಮಾಡ್ಯಾರಲ್ಲ ಐಪೋದಲ್ಲಿ, ಅದು ಶಿಶುವಾರ.
ಹಾ
ಆ ಕಾಲದಲ್ಲಿ ಮೂವತ್ತು ರೂಪಾಯಿ ಮೇಡಮ್ ಕೊಡ್ತಿದ್ದು. ಇಂಥ ಕುದುರೆ ಎಲ್ಲ ಇದ್ದು ನಾವು ಸಣ್ಣ ಹುಡುಗರಲ್ಲಿ ಮರದ ಬಣ್ಣಿತ್ತಲ್ಲ, ಕಾ ಕುದುರೆ ಆನೆ ಒಂಟೆ ಎಲ್ಲವೇ ಮರದವಿದ್ದು ಆ
ಇದು ಇನ್ನೇನು ಅಂಗನವಾಡಿ ಕೊಟ್ಬಿಡು ಮಕ್ಳ ಮಕ್ಳು ಅಲ್ಲೆಲ್ಲ.
ಏ ಅವ್ರ ಮಕ್ಳ ತಲ ಕೈತದೆ ಮಾಡೋದು.
ಕಾಲದಲ್ಲಿ.
ಅದೇ
ಯಾಕ ಅವನು ಚನ್ನಪಟ್ಟಣದಂದ್ರ.
ಕೂದ್ರೆ ಕಣಪ್ಪ ಇದು.
ಮಂಡೆ ಕೊಟ್ಟಿರೋದು.
ಯಾರು?
ನಾವು ವಿಶ್ವಕ್ಕೆ ಹೋಗೋ
ಮಂಡ್ಯಕ್ಕೆ ಹೋಗಿದಾಗ ತಂದಿದ್ರಲ್ಲಿ.
ಅವ್ರ ದೊಡ್ಡಮ್ಮ.
ಕಾಲದಲ್ಲೇ ಇದ್ದ ಕುದುರೆ
ಅವ್ರ ದೊಡ್ಡಮ್ಮ. ಇವು ಅವ್ನಿಗೆ ತಂದ್ಕೊಟ್ಟಿದ್ದು ಇವನ್ಗೆ, ಇವನು ಇವನ್ಗೆ ದೊಡ್ಡನಿಗೆ ಅದೇ.
ಕುದುರೆ ಆನೆ ಎಲ್ಲ ಇದ್ದ.
ದೊಡ್ಡವನ್ಗೆ.
ಹಾಂ ಹಾಂ ನಾನು ಕೈ ತೆಗಿ.
ಅವನಿಗೆ ಇಬ್ರಿಗೂ ಆಡ್ಕೊ ಬಂದ ಅವೇನು ಕುದುರೆ.
ಅದು ಕಾಲ್ ಸಿಗಾಕೊಂಡ್ಬಿಟ್ಟು ಬಿದ್ಬಿಟ್ನ ಅವನು
ಏ ನನಗೆ ಕೊಡು, ತಗೊಂಡೋಯ್ತೀನಿ.
ಆಗ್ಲಿಂದ ಕುತ್ಕೊಳ್ಳಿಲ್ಲ ಅವನು.
ಆಡ್ಲೇ ಇಲ್ಲ.
ಹೋಯ್ತೀವಿ, ಕುದುರೆ ಮೇಲೆ ಹೋಯ್ತೀವಿ.
ಭಯ ಪಟ್ಟ.
ಭಯ ಅದಕ್ಕೆ ಸಖತ್ ಭಯ ಅವನಿಗೆ, ಸಖತ್ ಭಯ
ಇವನ್ ಏನು ಇಲ್ಲ, ಬಿದ್ರು ಬೇಕಾದ್ರೆ ಕೂತ್ಕೊಂಡ.
ಅವನೇ ಹತ್ತಾನೆ.
ಅವನಿಗೆ.
ನಮ್ಮ ಅಮ್ಮನ ಮನೆ ರೂಮ್ ಇದು, ನಾವು ಮಲ್ಕೋತಿದ್ ರೂಮು ಇದು. ನಾ ಎಲ್ಲ ನಾವು ಬಾಣ್ತಿ ರೂಮು ಬಾಣ್ತಿ ರೂಮು ಅಂತ ಹೇಳವು. ಎಲ್ಲ ಇಲ್ಲೇ ಬಾಣಿತನ ಮಾಡಿಸ್ಕೊಂಡಿರೋದೆಲ್ಲ. ನಮ್ಮ ಮದುವೆಗಿಂತ ಮುಂಚೆ ಈ ರೂಮಲ್ಲಿ ಮಲ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಜಗಳಾಡವು. ತುಂಬ ಬೆಚ್ಚಗಿರುತ್ತೆ ಈ ರೂಮು. ಮದುವೆ ಆದಮೇಲೆ ಎಲ್ಲರಿಗೂ ಎಲ್ಲರಿಗೂ ಮಕ್ಕಳಾದ್ಮೇಲೆ ಇದು ಬಾಣ್ತಿ ರೂಮ್ ಮಾಡಿಬಿಟ್ಟು ನಮ್ಮ ಅಕ್ತಿರು ನಾವು ಎಲ್ಲ ಇಲ್ಲೇ ಬಾಣಿತನ ಮಾಡ್ಕೊಂಡಿರೋದು. ಇಲ್ಲಿ ನಮ್ಮ ಹೇಮ ಬಂದು ಈಗ ಬಾಡಿತನ ಮಾಡ್ಕೊತಾವನೆ, ಹಾಸ್ಟ್ಲಿಂದ ಕರ್ಕೊಬಂದು. ಐದುವರೆಗೆ ಎದ್ದೇಳ್ತಾನಂತೆ ಹೇಮು, ಅದಕ್ಕೆ ಪಾಪ ಮಲಗ್ಬಿಟ್ಟವನೆ ಅಲ್ವೇಮ? ಹೋಗ್. ಇದು ಅಡುಗೆ ಮನೆ. ಇವರು ನಮ್ಮ ಅತ್ತಿಗೆ. ಅಮ್ಮನ ಮನೆ ಅಡುಗೆ ಮನೆ ಇದು. ನೀರು ಹೋಯ್ತಾವ?
ಹ್ಞೂ.
ಇದು ನಾನ್ ವೆಜ್ ಎಲ್ಲ ಮಾಡೋ ಅಡುಗೆ ಮನೆ ಇದು. ಅದು ವಾಶ್ರೂಮ್, ಇದು ಸ್ನಾನದ ಮನೆ.
ಕಳ್ಸಿದ್ಯಲ್ಲ ಇವತ್ತು.
ಇವನಿಗೆ ಟೆಸ್ಟ್ ನಿನ್ನೆ ಹಿಂದಿಲಿ ಹತ್ತು ಹತ್ತು ತೆಗ್ದವನೆ.
ಅಯ್ಯಪ್ಪ ನಿಗೆ ನಾನು ನೋಡ್ತಾ ಇದ್ದೀನಿ, ಇಲ್ಲಿ ಒಂದು ಹುಡುಗ ಇಲ್ಲ ಇಲ್ಲಿ.
ನಮ್ಗೆ ಇವನಿಗೆ ರಿಕವರಿ ಆಯ್ತಾನ ಇಲ್ವಾ ಅಂತ ಅನ್ಬಿಟ್ಟ. ಚಿಕ್ಕದ್ರಲ್ಲೇ ಚೆನ್ನಾಗ್ ಓದ್ತಿದ್ದ.
ಹಾ.
ಎಕ್ಸಾಮ್ ಮಾಡವ್ರೆ ಹತ್ತಕ್ಕೆ ಸೊನ್ನೆ ತಗೊಂಡ್ ಬಂದವ್ರೆ.
ಹ್ಮ್ ಹ್ಮ್
ಇದೇ ಚೆನ್ನಾಗೈತಲ್ಲಪ್ಪ ರೌಂಡುದು ಅಂತಾನೆ.
ಹ್ಞೂ, ಮತ್ತೆ ಅದು ಹಿಂದಕ್ಕೆ ಒಂದು ಒಂದು ಅಂತ ಹಾಕೊಂಡು ಹೋಗುವೆ.
ಒಂದೂವರೆ ತಿಂಗ್ಳು ಆದ್ಮೇಲೆ ಪಿಕಪ್ ಆದ.
ನಮ್ಮ ಹುಡ್ಗ ಏನಂತ ಗೊತ್ತಾ ಜಯ, ಕಿಡ್ಸ್ಕರ್ಬಿಟ್ಲಲ್ಲಿ ಹಾಕಿದಾಗ ಎಲ್ಲ ನಮ್ಮ ಸರಿಸ್ದಾಗ ಹೇಳ ಮಾರ್ಸ ಎಷ್ಟು ಹತ್ತಕ್ಕೆ ಒಂಬತ್ತು ಹೇಳ ಇಲ್ಲ, ಒಂಬತ್ತು ಕತ್ತಾಕ್ತೀನಿ ಅಂತ ಹೇಳೋ ನಮಗೆ ವಸಿನಿಗಲ್ಲ.
ಆಯ್ತು ಮಕ್ಳು. ನೀನು ನಿನ್ ಮಗ ಸೊನ್ನೆ ಹಾಕಿರ್ನಲ್ವ, ಅದಕ್ಕೆ ಹಿಂದಕ್ಕೆ ಒಂದು ಒಂದು ಹಾಕೊಳ್ವೆ. ಆಯ್ತಪ್ಪ. ಹತ್ತಕ್ಕೆ ಒಂಬತ್ತಲ್ಲ, ಒಂಬತ್ತಕ್ಕೆ
ಹ್ಞೂ, ಅಲ್ಲಿ ಕಿಷ್ಣಾರ್ಮಠಲ್ಲಿ ನಾನು ಚೆನ್ನಾಗಿ ಹೇಳ್ತಾ ಇದ್ದೀವಿ ಬಿಡಪ್ಪ.
ಒಂಬತ್ತಕ್ಕೆ ಹತ್ತು ತೆಗ್ದಿದ್ದೀರಿ ಅಂತ, ಹತ್ತಕ್ಕೆ ಒಂಬತ್ತು ಅಂತ ಹೇಳಕ್ ಗೊತ್ತಾಯಿಲ್ಲ ಅವನಿಗೆ.
ಹ್ಞೂ, ಎಲ್ಲ ಓಟ ಹೇಳಿದ್ದಾಗ ಅಲ್ಲಿದ್ದಾಗ ಸಿಕ್ಕೊಂಡಿದ್ನಲ್ಲ ಇವಾಗ.
ಕುರಿಗಳು ತಗೊಂಬಂದ.
ನಮ್ಮವೇ ಇದ್ವಲ್ಲ.
ಅವರವ್ರ
ಏ ಖಾಲಿ ಇದ್ರೆ
ನಾನು ಎಷ್ಟು ದಿವಸದಿಂದ ಬರ್ಬೇಕು ಬರ್ಬೇಕು ಅಂತ ಇದೀನಿ.
ಅವೇನ ಅವೇ ಮನ್ನ ಎಷ್ಟೇ ಏಯ್ ಖಾಲಿ ಇದ್ರೆ ಅವಳು ಕರ್ಕೊಂಡ್ಬಂದು ಸ್ಕೂಲ್ ಹೋಗಿ ಬಿಡ್ತಾಳೆ.
ನಮ್ಮವೇ ಐವತ್ತವೆ ಎಲ್ಲ ಸೇರಿ.
ಓ, ನಮ್ಮ ನೋಡಕ್ ಬರ್ಬೇಕು ಅಂತ ಇದೀನಿ, ಬರಕ್ಕಾಗಿಲ್ಲ.
ಬನ್ನಿ.
ಸ್ಕೂಲವ.
ಸ್ಕೂಲಲ್ಲಿ ಮಕ್ಕಳವಲ್ಲಪ್ಪ, ಕರ್ಕೊಂಡ್ಬಂದ್ ಬಿಡ್ತಾಳೆ.
ಹ್ಞೂ, ನೋಡು.
ಇವನಿಗೆ ನಾಲ್ಕು ಸಾವಿರ ಕೊಟ್ಟಿದ್ದೆ. ಅವನು ಟ್ಯಾಂಕಿಂದ ಅದು ನೀರ್ ಸ್ಟ್ಯಾಂಡು ಇದು ಎಲ್ಲಾರು ಮಾಡೋರೆ ಹಿಂದ್ಗಡೆ ಗೇಟ್ಗಳೆಲ್ಲ.
ನೋಡಲ್ಲಿ ಹಳ್ಳಗಳನ್ನಾಗಿವೆ.
ನಾಲ್ಕು ತೀರೋಗ್ಯವೆ, ಇಲ್ಲಿ ಮೂರ್ ತೀರೋಗ್ಯವೆ. ಏಳು ತೀರ್ ಚೇಂಜ್ ಮಾಡ್ಬಿಟ್ಟು ಅವು ಎಳೆ ತೀರು ಹೋಗಿಲ್ಲ, ಮುರಿದೋಗಿಲ್ಲ.
ಓಯ್ ಓಯ್, ಓ ಏನು ಇದೆ ನಿಮ್ದ ಕಾರು?
ಕುದಿ ಹಾಕಿದ್ವಲ್ಲ ಅವ್ ಹಂಗೆ ಬಿಟ್ಟು
ಕೈ ತೋರಿಸ್ತಾವನೆ, ಓಯ್ ಓಯ್ ಅಂತ.
ಕಾರ್ತಾಂಡಗಿಲ್ಲ.
ಮಾಡಂಗಿದ್ರೆ ಅದ ಸಾಮಾನ ಹೇಳಿ, ಅದ ತಗೋತೀನಿ
ಹಿಂದಕ್ಕೆ ಬಾಡಿ ಕಟ್ಟಿಸ್ತಾ ಇದೀನಿ.
ನಾನು. ಅದಕ್ಕೆ ಇದು ಕಟ್ಸಕ್ಕೆ ಓರಕ್ಕೆ ಏನಾರ ಆಯ್ತದೆ
ಬರಕ್ಕೆ ನಾವೇ ಕಾಯಿ ಪಾಯಿ ಈ ಆಪೆ ಗಾಡಿ ಐತಲ್ಲ, ಆಪೆ ಗಾಡಿ ಕಟ್ಟಿಸ್ತಾರೆ ಕಟ್ಸೋಣ ಅಂತ.
ಅಂತದ. ಹ್ಞೂ,
ಆಪೆ ಗಾಡಿ ಬೆಳ್ಗುಳದಿಂದ ಇಲ್ಲಿಗೆ ಮುನ್ನೂರು ರೂಪಾಯಿ ಕೇಳ್ತಾರೆ. ಏನಾರು ಇಸ್ಕೊಂಡೋಗ್ಬೇಕು
ಬೀನಿಸ್ ಗೀನಿಸ್ ಹೊರಕ್ಕೆಲ್ಲ ಸರಿ ಆಯ್ತದೆ. ಏನಾರ ಇಂಡಿ ಪಂಡಿ
ತರಕಾರಿ ಹಾಕೋಕ್ ಚೆನ್ನಾಗೈತೆ.
ಎಲ್ಲ.
ಎಲ್ಲಕ್ಕೂ ಆಯ್ತದೆ, ಸಿಗ್ತಾ ಇಲ್ಲ.
ಇದೇನ್ ಗಿಡ್ಕೊಂಡು ಎಲ್ಲಿ?
ಕಬ್ಣ ಹೇ ಬಾರದನ್ನ ನಾನು ಹೂವು ಹಣ್ಣು ತಗೊಳ್ಳೋಣ ಚೀಪಿದ್ರೆ ಅಂತ ಹಿಂಗ್ ಹೋದೆ ಅಂಟಿ.
ಹ್ಞೂ, ಚನ್ನಪಟ್ಟಣದ ತಗೊಳಕ್ ಹಾಕಲ್ಲ ಕಣ್ ಮಗ.
ಅರ್ಸ ಬರ್ತೀನಿ ಬರ್ತೀನಿ, ಟೈಮ್ ಆಗ್ಬಿಟ್ಟೈತೆ. ಬಾಯ್ ಬಾಯ್. ಗಾಡಿ ಮಾತಾಡ್ಸ್ಕೊಂಡು ಹೋಯ್ತವ್ರೆ ಪಾಪ. ಹೆಂಗ ಒಂಟಿ ಅವ್ರ ತಮ್ಮನ ಮಕ್ಕಳು ಎಷ್ಟು ಆಕ್ಟಿವ್ ಆಗವೆ.
ಹ್ಮ್, ಚೆನ್ನಾಗಿ ಹಂಗಿರ್ಬೇಕು ಮಗ.
ನಮ್ಮ ಅಕ್ಕ ಯಾವಾಗ ಶೂಟ್ ಮಾಡಿದ್ದೀನಿ ಅನ್ನಂಗೆ ಮುಖ ಮುಚ್ಕೊಂಡು.
ಓ ಸಾಸ್ ಹೊಸಿದ್ದೀನಿ ಬೇಗ.
ಹೆಣ್ಗಿಣ್ ಕೊಟ್ಬಿಟ್ರೆ
ಆಮೇಲೆ ಮೊದ್ಲೇ ಅವಳಿಗೆ ಮದುವೆ ಮಾಡ್ಬಿಟ್ರೆ ಅವನ್ನ.
ಹಾ ಹೇಮಣ.
ಅನು.
ನೆಮ್ಮದಿನ ಮಡಗ್ಬಿಟ್ಟು ತಿನ್ಸೆ.